ಹೆಂಗಿಟ್ಟಿನ ಕಂಟ್ರೋಲ್ ಪಾಯಿಂಟ್ ಅನ್ನಲ್ಲ ಅನ್ನಂಗಿಟ್ಟು. ಮಕ್ಕಳೇ ದುಡೀರಿ ತಿನ್ರಿ, ಬಾ ಅಂದ್ರೆ ಒಂದು ಕೊಡ್ತೇವೆ. ನಾವು bijapur ನ ಹೆಂಗ್ ಕಂಟ್ರೋಲ್ ಇಟ್ಟಿವಿ, ಅಲ್ಲಿ ಎಟ್ಟಂದ್ರೂ ಇಲ್ಲಿಲ್ಲ ಈ ಕ್ಷೇತ್ರದಾಗ. ಅಲ್ಲಿ ಅದಾರ ಇಲ್ಲಿ ಸುಮ್ಮನೆ ಬೇಡ ಅಂತಾರೆ ನಮ್ಮ ಗೌಡ್ರೆ. ಅದು ಸ್ವಲ್ಪ ನಾನೇ ಹೇಳ್ಬೇಕು. ನಾವು ಒಡೆದು ಹೋದ್ರೆ ನೀವು ಅಂದು ತಿಳ್ಕೊಂಡ್ಬೇಡ್ರಿ. ಭಾಳ ಸತ್ಯ ಮಾತು ಹೇಳ್ತೀನಿ, ಬೀಜ ಮಾತು ಹೇಳ್ತೀನಿ. ಸನಾತನ ಧರ್ಮ ಇರುವವರೆಗೆ ಭಾರತದ ಸಂವಿಧಾನ ಇರ್ತದೆ. ಹಿಂದೂ ಧರ್ಮ ಇರುವವರೆಗೆ ಭಾರತದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಇರ್ತದ. ಇವತ್ತು ಬಾಂಗ್ಲಾದಾಗ ಏನಾಗ್ಲಕತ್ತೈತಿ ನೋಡ್ಲಕತ್ತೀರಿ ನೀವು. ಇದನ್ನೆಲ್ಲ ಜಾಗ್ರತೆ ಆಗಿ ನಮ್ಮ ಜನ ಜಾತಿ ಮಾಡಬೇಡ್ರಿ. ಲಿಂಗಾಯತರು ಬೇರೆ, ಹಾಲ ಮತ್ತ ಬೇರೆ, ಮರಾಠ ಬೇರೆ, ದಲಿತರು ಬೇರೆ, ಇದು ಬೇಡ. ಈಗ ಕಾಲಿಲ್ಲ. ಈಗ ನಮ್ಮ ಸಮಾಜ ಇವತ್ತು ನಾವು ಒಂದಾಗ್ಲಿಕ್ಕಂದ್ರೆ ನಾವು ಈ ದೇಶನಾಗ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಒಕ್ಕಪ್ಪತ್ತು ಒಂದು ದೊಡ್ಡ ಸಮಸ್ಯೆ ನಮ್ಮ ದೇಶದ ಮುಂದೆ ಐತಿ. ನಾವು ಕರ್ನಾಟಕದ ಬಹಳ ದೊಡ್ಡ ಹೋರಾಟ ಮಾಡಕತ್ತೀವಿ. ಮೊನ್ನೆ ದಿಲ್ಲಿದಿಂದ ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ bijapur ಕ್ಕೆ ಬಂದಿದ್ದ. ನಾವು ಒಂದಾಗಿ ಬಿಡ್ರಿ. ಯಾವ ನೋಡ್ರಿ ಓಟು ಒಡೆದು ಹೋಯ್ತು ಅಂದ್ರೆ ಇಂಥ ಒಂದು ಅವಕಾಶ ಇವತ್ತೇನು ನೋಡ್ರಿ. ಎಲ್ಲೇ ಒಂದ್ ಕಡೆ ಹಾಲು ಮತ ಕೊಡಬೇಕು, ಒಂದು ಲಿಂಗಾಯತ ಕೊಡಬೇಕು, ಒಂದು ಮರಾಠ ಕೊಡಬೇಕು, ಒಂದು ದಲಿತ ಕೊಡಬೇಕು, ಲೆಫ್ಟ್ ಕೊಡ್ಬೇಕು, ರೈಟ್ ಕೊಡ್ಬೇಕು. ಎಲ್ಲ ಸಮುದಾಯಗಳನ್ನ ಎಲ್ಲೆಲ್ಲಿ ಕೊಡ್ಬೇಕು ಅನ್ನೋದು ಲೆಕ್ಕ ಮಾಡಿ ನಮ್ಮ ಪಾರ್ಟಿ ಕೊಟ್ಟಿರ್ತದೆ. ಎಲ್ಲ ಕಡೆನೂ ಲಿಂಗಾಯತರು ಕೊಡ್ಲಿಕ್ಕೆ ಆಗೋದಿಲ್ಲ. ನೀನೇ ನಾ ಸುಭಾಷ್ ದೇಶಮುಖರದು ಮರಾಠ ವ್ಯಕ್ತಿದ ಪ್ರಚಾರಕ್ಕೆ ಹೋಗಿದ್ದೆ, ಅಲ್ಲಿಯೂ 70-80 ಸಾವಿರ ಲಿಂಗಾಯತರು ಅದಾರ ದಕ್ಷಿಣ ಸೋಲಾಪುರ್ನಾಗ. ಅವ್ರು ಹೇಳ್ದನ 4 ಮಂದಿ ಲಿಂಗಾಯತರು ನಿಂತಾರ ಅಲ್ಲಿ. ನಾ ಹೇಳ್ದೆ ಎಲ್ಲ 4 ಮಂದಿ 8,000 8,000 10,000 ತೊಗೊಂಡು ಎರಡು ನಾಲ್ಕು ಬೀಳ್ತಾವು ಅವ್ರಿಗೆ. ಅಲ್ಲೇ ಓಟನೇ ಹಾಕಿ ಎದಕ್ಕೆ ಹಾಕಿ ವೇಸ್ಟ್ ಮಾಡ್ತೀರಿ ನೀವು ಲಿಂಗಾಯತರು ಓಟ? ಅವ್ರ ಪಾಪ ಧರ್ಮರಾಜ್ ಕಾಡಾದಿ ಎಂದೂ ಹೊರಗೆ ಬರ್ಲಾರ ಗೆರೆಕೆ ಅದು ಶುಭ್ರ ಅಂದ್ರೆ ಇಂಥ ಹಾಕೊಂಡು ಸಿದ್ದರಾಮೇಶ್ವರ ಗುಡಿಗೆ ಒಂದು ಹೋಗಿ ಕೈ ಮುಗಿದು ಅಲ್ಲೊಂದು ಮೀಟಿಂಗ, ಫ್ಯಾಕ್ಟ್ರಿಗೆ ಹೋಗಿ ಮೀಟಿಂಗ ಹೋಗಿ ಬಿಟ್ರೆ ಮುಗಿದೋಯ್ತು ಕಾನೂನು. ಈಗ ಎಲೆಕ್ಷನ್ ಬಂದು ನಿಂತಾರೆ. ಈ ಮುಂಜಾನೆ ಹಾಕೊಂಡಾರಿ ಮಧ್ಯಾಹ್ನದಾಗೆ ನಮಗೆ ಖಲಾಸಾಗಿರ್ತಾವೆ. ಅವರೆಲ್ಲ ರಾಜಕಾರಣ ನಡೀತೈತನ್ರಿ. ರಾಜಕಾರಣ ಮಾಡೋ ಗ್ಯಾಂಗೇ ಬೇರೆ. ಯಾ ಭಾಳ ಪೋಕ್ತ ನಾ ಯಾರಿಗೂ ಮಂದೇ ಸಮೀಪ ಬರಬೇಡ್ರಿ, ದೂರ ನಿಂದ್ರತಂದ್ರೆ ನಡೀದಿಲ್ಲ. ಹಿಂಗಾಗಿ ನಮ್ ಕರೋನಾ ಪರೋನಾ ಬಂದು ನಮಗ ನೋಡಿದ್ರಲ್ಲ ಕರೋನಾದಾಗ ಎಷ್ಟು ತ್ರಾಸ ಆಯ್ತು. ಇದಕ್ಕ ಏನು ಇವತ್ತು ಕಾಂಗ್ರೆಸ್ ಅನ್ನುವಂಥದ್ದು ಬೀಜ ಸಹಿತ ಕಿತ್ತಾಕ್ಬೇಕಾಗಿತ್ತು. ಬೀಜ ಸಹಿತ ಯಾರು ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದ್ರು, ಯಾರು ಅಂಬೇಡ್ಕರ್ ಅವ್ರನ್ನ ಮುಂಬೈ ಬಾಂದ್ರಾದಲ್ಲಿ 2 ಸಲ ಸೋಲ್ಸಿದ್ರು, ಇವತ್ತು ಅವರೇ ಮಾತಾಡ್ತಾರೆ ಅಂಬೇಡ್ಕರ್ ಬಗ್ಗೆ. ಅಂಬೇಡ್ಕರ್ ಅವ್ರು ಸಪೋರ್ಟ್ ಮಾಡಿದ್ದೆ ಭಾರತೀಯ ಜನಸಂಘ, ನಮ್ಮವ್ರು ನಾವು ಮಾಡಿದ್ವಿ ಮೊದಲು. ಅವ್ರು ನಿತ್ತ ನಮ್ಮ ಕ್ಯಾಂಡಿಡೇಟ್ ಐತೆ ಅಂತ ದತ್ತೋಪತ್ ತೆಗೆದೇವು. ಅಂಬೇಡ್ಕರ್ ಹಿಂದೂ ವಿರೋಧಿ ಅದಾರ ಎಲ್ಲಿ ಇಲ್ಲ, ಅವ್ರು ಹೇಳೇ ಇಲ್ಲ ಹಿಂದೂ ವಿರೋಧಿ. ಅದು ಏನ್ ಈ ಅಸ್ಪೃಶ್ಯತೆ ಏನೈತಿ, ಅನ್ಯಾಯ ಏನೈತಿ, ಅದ್ರ ಬಗ್ಗೆ ಅವ್ರು ಹೇಳ್ಯಾರ ಹೊರತು ಅಂಬೇಡ್ಕರ್ ಅವ್ರನ್ನ ನಮ್ಮನ್ನ ದೂರ ಇಡುವಂಥ ಕೆಲಸ ಇಟ್ಟು ವರ್ಷ ಮಾಡ್ಯಾರ. ಇವತ್ತು ಏನಾರ ಅಂಬೇಡ್ಕರ್ ಅವ್ರ ಹೆಸರು ಉಳಿಸ್ಲಕ್ಕ ಕಾರಣ ಯಾರಪ್ಪ ಅಂದ್ರೆ bjp. ಅವ್ರಿಗೆ ಭಾರತ ರತ್ನ ಯಾವಾಗ ಸಿಕ್ತು? ನೆಹರು ತಾನೇ ತಗೊಂಡ್ಬಿಟ್ಟ ಭಾರತ ರತ್ನ, ತಾನೇ ಚಪ್ಪಾಳೆ ಹೊಡೆದ. ಇಂದಿರಾ ಗಾಂಧಿ ತಾನೇ ತಗೊಂಡು ತಾನು ಚಪ್ಪಾಳೆ ಹೊಡ್ಕೊಂಡ್ರು. ಅವನು ರಾಜೀವ್ ಗಾಂಧಿ ಅವನು ತಗೊಂಡ ತಾನೇ ಹೊಡ್ಕೊಂಡ. ಆದ್ರೆ ಅಂಬೇಡ್ಕರ್ ಕೊಡ್ಲೇ ಇಲ್ಲ. ಮೊರಾರ್ಜಿ ಭಾಯಿ ದೇಸಾಯಿ, VP Singh ಅವ್ರು ನಮ್ಮ ಸಪೋರ್ಟ್ ಇತ್ತಲ್ಲ ಸರ್ಕಾರ, ಅದ್ವಾನಿ ವಾಜಪೇಯಿ ಇದ್ದಾಗ ನಮ್ಮ ಭಾರತದ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಸಿಕ್ತು. ಇವತ್ತು ಲಂಡನ್ದಲ್ಲಿರುವವರು ಕಲ್ತಂತ ರೂಮು, ದಿಲ್ಲಿಗೆ ಯಾರು ಹೋದ್ರೆ ನೀವು ಹೋಗಿ ಬರ್ರಿ. ನಮಗೆ ಅಂಬೇಡ್ಕರ್ ಅವ್ರದ್ದು ಎಷ್ಟು ದೊಡ್ಡ ನೂರಾರು ಕೋಟಿ ರೂಪಾಯಿ ಇದು ಮಾಡಿ ಸ್ಮಾರಕ ಭವನ ಮಾಡ್ಯಾರ. ಅವ್ರು ಏನ ಎಲ್ಲಿ ತಿರ್ಕೊಂಡ್ರಲ್ಲ ಆ ಮನೆ, ನಾವು ಹೋಗಿದ್ದೆ ಅಲ್ಲಿ, ಎಷ್ಟು ಅದ್ಭುತ ಮಾಡ್ಯಾರ. ಅಂಬೇಡ್ಕರ್ ಅವ್ರನ್ನ ಎತ್ತಿ ಹಿಡಿದಿದ್ದೆ ಭಾರತೀಯ ಜನತಾ ಪಾರ್ಟಿ. ರಾಹುಲ್ ಗಾಂಧಿಗೆ ಏನು ಗೊತ್ತೈತ್ರಿ? ಹೋದ ಇಲೆಕ್ಷನ್ದಾಗ ಹೇಳ್ತಿದ್ದ ಈ ಕಡೆ ಬಟಾಟೆ ಹೋದತ್ತ, यहाँ से पोटैटो डालने का, यहाँ से सोना निकलेगा, ऐसा मशीन मैं लेके आऊंगा. ಅದು ಮೆದಳು ಹಿಂದೈತೋ ಹಿಂದೈತೋ ಗೊತ್ತಿಲ್ಲ. ಈಗ ಮೊನ್ನೆ ಹರಿಯಾಣದಾಗ ಹೇಳ್ದ, ಏನ್ ಹೇಳ್ದ? ಜಿಲೇಬಿ ಫ್ಯಾಕ್ಟ್ರಿ ಬನೂಂಗ, ನೀವು ಕಬ್ಬು ಹಚ್ತಿರಲ್ಲ ಹಂಗ ಜಿಲೇಬಿ ಹಾಕ್ಬಿಡೋದತ್ತ, ಅದು ಜಿಲೇಬಿದ ಗಿಡ ಎದ್ದು ಬಿಡ್ತಾವ. ಇದು ಏನಾರ ಐತಿ? ಇಂಥವ್ರ ಪ್ರಧಾನಮಂತ್ರಿ ಹೋಗ್ತೀರ? ಇಂಥವನ್ ಬೆನ್ನ ಶರದ್ ಪವಾರ್ ಅಂತ ಬುದ್ಧಿವಂತ ಮನುಷ್ಯ ಬೆನ್ನ ಹತ್ತಾರೆ ಅಂತ ನಾಚಿಕೆ. ಶರದ್ ಪವಾರ್ ಅವರು ಬಹಳ ಸೀನಿಯರ್ ಮೋಸ್ಟ್ ಲೀಡರ್ ನಮ್ಮ ದೇಶನಾಗ, ಪ್ರಧಾನಮಂತ್ರಿ ಆಗ್ಲಿಕ್ಕೆ ಯೋಗ್ಯದ್ದವ್ರು. ಆದ್ರೆ ಏನ್ ಮಾಡೋದು, ಅವ್ರಿಗೆ ಅವಕಾಶ ಸಿಗ್ಲಿಲ್ಲ. ಆ ನರಸಿಂಹರಾವ್ ನಂತರ ಸಿಕ್ತು. ಆ ಮನಮೋಹನ್ ಸಿಂಗ ನೋಡಿದ್ರೆ, ಮನಮೋಹನ್ ಸಿಂಗ್ ಹೆಂಗ ನಿಂದ್ರದು, ಹಣಿ ಹಣಿ ಬಡ್ಕೋಬಿಟ್ಟು ಪ್ರಧಾನಮಂತ್ರಿ 10 ವರ್ಷ. ವಾಜಪೇಯಿ ಸರ್ಕಾರ ನಾ ರೈಲ್ವೆ ಮಂತ್ರಿ ಇದ್ದೆ. ವಾಜಪೇಯಿ ಹೋದ್ರೆ ಎಷ್ಟು ಗೌರವ ಇರ್ತದೆ. ಮನಮೋಹನ್ ಸಿಂಗ್ ಬಂದ ಮ್ಯಾಗ ದಂಡ್ಯಾಗ ಅಲ್ಲಿ ನಿಂದ್ರಿಸ್ತಿದ್ರು. ಯಾವ ನಮ್ದು ಎಲ್ಲ ದೇಶದ್ದು ಕಾನ್ಫರೆನ್ಸ್ ನಡೀತಲ್ಲ ಎಲ್ಲಿ, ಅಲ್ಲಿ ಹೆಂಗ್ ನಿಂತಿರ್ತಿದ್ದ.
ಈಗ ನಮ್ಮ ನರೇಂದ್ರ modi ಹೆಂಗ್ ಹೋಗ್ತಾರ? Hello American president, how are you ಆ ಥರ ಇಲ್ಲ. ಆ American president hi Modi how are you ಅವನೇ ಹೆಂಗ ಪ್ರೋಟೋಕಾಲ್ ಹೆಂಗಿತ್ತು ಮೊದಲು ಅಮೇರಿಕಾದಾಗ ಅಂದ್ರ, ನಾವು ಅಮೇರಿಕಾ ಅಧ್ಯಕ್ಷರನ್ನು ಇಟ್ಟು ದೂರಿನಿಂದ ನಿಂತು ಮಾತಾಡ್ಬೇಕಂತಿತ್ತು. ಈಗ modi ನೋಡಿದ್ರ, ಈಗಂತೂ ಅಮೇರಿಕಾದ ಒಬ್ಬ ಗುರು ಬಂದ ನಮ್ಮವನೇ, ಅವನು ಹಿಂಗೆ ಅದಾನ, ನಮಗ್ ತಿರ್ಸಟ್ ಅದಾನ ಅವನು. ಈ ಬರೋಬ್ಬರಿ ಆಗ್ತೈತಿ. ಇವ್ರೇನು ಹಾರಾಡ್ಲಕತ್ತಾರಲ್ಲ ಜಗತ್ನಾಗ ಬಂಧುಗಳಿಂದ ಎಲ್ಲ ನೀವು ವಿಚಾರ, ದೇಶ ಸುರಕ್ಷಿತ ಐತಿ, ನಾವೆಲ್ಲ ಆರಾಮದೀವಿ. ಯಾಕ? ನಮ್ಮ ದೇಶದ ಸೈನಿಕರು ನಮ್ಮವರೇ. ಅವ್ರು ಸಂಕದಿಂದ ಹೋಗಿರ್ಬೋದು, ಬೀಳೂರಿನಿಂದ ಹೋಗಿರ್ಬೋದು, ಕನ್ಮಡಿನಿಂದ ಹೋಗಿರ್ಬೋದು, ಬಾಬಾನಗರ್ನಿಂದ ಹೋಗಿರ್ಬೋದು. ನಮ್ಮ ಸೈನಿಕರು ಮೊದಲ ಏನ್ ಹೇಳ್ತಿದ್ರು ನಮಗ, ಕೈಯಾಗ AK-47 ಕೊಟ್ಟಾರ, ಹೊಡಿ ಪರ್ಮಿಷನ್ ಇಲ್ಲ. ಅವ್ರು ಕಲ್ಲು ಒಗಿತಿದ್ರು ಮಕ್ಕಳು, 500 ರೂಪಾಯಿ ಕೊಟ್ರೆ ದಿನ ಕಲ್ಲು ಹೋಗ್ತಾ ಹೋಗ್ತಾ ಹೋಗಿದ್ದು ಅಟ್ಟೆ ಕೆಲಸ. ಅವೆಲ್ಲ ಬ್ಯಾಂಕ್ ಅಕೌಂಟೇ ಬಂದ್ ಮಾಡಿದ್ರು. ಮುಂದೆ ರೊಕ್ಕ ಕೊಡ್ಲಕ್ಕ ರೊಕ್ಕನೂ ಉಳಿದಿಲ್ಲ. ಯಾವ ಮಗನೂ ಕಲ್ಲು ಹೋಗಿಲ್ಲ ನೀವು ಜಮ್ಮು ಕಾಶ್ಮೀರ್ನಾಗ ಎಲ್ಲರೂ ಒಗದಾಗ ಕೇಳಿರಲ್ರಿ. ಮೊದಲ ನಮ್ಮ ಸೈನಿಕರ ರುಂಡ ಕತ್ತರಿಸಿ ಚೀಲ್ನಾಗಿ ರುಂಡದ ಇಟ್ಟು ಭಾರತ ಕೊಟ್ಟು ಕಳಿಸ್ತಿದ್ರು. ಈಗ ಅಲ್ಲಿದಲ್ಲೇ ಹೊಡೆದ ಕಲಾ ಸೀದಾ ಅವ್ರ ಮ್ಯಾಗೆ ಹೋಗು. ಏನು ಅವನು ಹಳ್ಳಿ ತಂದು ಜೈಲಿಗೆ ಪಾಲಿಗೆ ಹಾಕಿ ಮತ್ತೆ ಬಿರಿಯಾನಿ ತಿನ್ನಿಸಿ ಏನೂ ಇಲ್ಲ, ಹರಿಯಾಣನೇ. ಈಗ ಹೊಡಿಲಕತ್ತಾರ ನೋಡ್ರಿ ಮತ್ತೆ ಕಾಶ್ಮೀರ್ನಾಗ. ಯಾಕ ಬುಲೆಟ್ ಪ್ರೂಫ್ ಜಾಕೆಟ್ ಸಹಿತ ಕೊಡ್ತಿದ್ದಿಲ್ಲ ನಮ್ಮ ಸೈನಿಕರಿಗೆ. ಈಗ ಸೈನಿಕರಿಗೆ ಹೋಗಿ ಕೇಳ್ರಿ, ನಿಮ್ಮ ಊರಾಗ ಯಾರು ಸೈನಿಕರು ಇದ್ರೆ ಕೇಳ್ರಿ, ಈಗ ಹೆಂಗೈತೆ ನಮ್ಮ ದೇಶ ಅಂತೇಳಿ. ಇದನ್ನೆಲ್ಲ ನಾವು ದೇಶನೂ ವಿಚಾರ ಮಾಡೋದು, ದೇಶ ಸುರಕ್ಷಿತರು ನಾವು ಸುರಕ್ಷಿತ ಇರ್ತೀವಿ. ಹರಿಯಾಣದಾಗ ಏನಾಯ್ತು? ಅಲ್ಲಿ 6,000 ರೂಪಾಯಿ ಕೊಡ್ತೀವಿ ಒಂದು ಫ್ಯಾಮಿಲಿಗೆ ಅಂತ ಹೇಳಿದ್ರು ಅವ್ರು. ಲೋಕಸಭಾದಾಗ ಏನ್ ಹೇಳ್ದ? ಕಟ್ ಕಟ ಕಟ್ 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 ಕಟ ಕಟ್ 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 ಎಷ್ಟು 9,000? 8,000. ಅವ 8,000 ಕೊಡ್ತೀನಂದ. ಮತ್ modi ಪ್ರಧಾನಮಂತ್ರಿ ಆದ್ರು. ಆ 8,000 ಗಿರಾಕಿಗಳು ಇದ್ವಲ್ಲ, ಕಾರ್ಡ್ ಕೊಡ್ತಿದ್ರಲ್ಲ ಅವ್ರು. ನಮ್ಮ ಬೆಂಗಳೂರಿನಾಗ ಹೋಗಿ ಪಾಳಿ ಹಚ್ಬಿಡ್ತು ಮಂದಿ ಪೋಸ್ಟ್ ಆಫೀಸ್ ಮುಂದೆ. ಎದಕ್ಕಂದ್ರ ರಾಹುಲ್ ಗಾಂಧಿ प्रधानमंत्री होने का निक्की हो गया, क्योंकि हम उनको वोट डाले है, वो खटाखट कटा में कट में हमको 8,000 हो पैसा आता है। ಪಾಳೆ ಹಚ್ಚಿ ಅಕೌಂಟ್ ತೆಗೆದ್ರು. ನರೇಂದ್ರ modi ಬಂದ ಮ್ಯಾಗ ಆ ಕಟಾಕಟ್ ಅಕೌಂಟೇ ಬಂದಾಗಿ. ಉತ್ತರ ಪ್ರದೇಶನಾಗ ಅವ್ರ ಕಾಂಗ್ರೆಸ್ ಪಾರ್ಟಿ ಆಫೀಸಿಗೆ ಹೋಗಿ ತಿರುಗಾಡಿ ಹೊಡೆದ್ರಲ್ಲ ಅಧ್ಯಕ್ಷ ಉಪಾಧ್ಯಕ್ಷ.
ಯಾರಿಗಾರು 1 ಲಕ್ಷ ಕೊಡ್ಲಕ್ ಆಗ್ತದೆ, ದೇಶ ಉಳಿಬೇಕಿಲ್ಲ. ಇದು ಏನ್ ಮಾಡ್ಯಾರ ಮೊನ್ನೆ ಹೇಳಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಬೆಂಗಳೂರು ಬಂದಿದ್ರು, ನಮ್ಮಲ್ಲಿ ಗ್ಯಾರಂಟಿ ಮಾಡ್ಯಾರ, ಪಂಚ ಗ್ಯಾರಂಟಿ. ಇಲ್ಲ ಎಂ.ಬಿ. ಪಾಟೀಲ್ ಅದೇ ಭಾಷಣ ಹೊಡೆದಿರ್ಬೇಕು, ಹೌದಲ್ಲ? ಪಂಚ ಗ್ಯಾರಂಟಿ ಇವತ್ತಿನ ದಿವಸ, ಪಂಚ ಗ್ಯಾರಂಟಿ ನಮ್ಮ ಸರ್ಕಾರ ಇವತ್ತಿನ ದಿವಸ ಕೊಟ್ಟಿದೆ, ಇವತ್ತಿನ ದಿವಸ ಬರೀ ಕೇಳ್ರಿ ಅವ್ರು ಹೋಗಿ ಭಾಷಣ ಇದೆ. ಅದೇ ಇವತ್ತಿನ ದಿವಸ ದೋನ್ಶೆ ಹೇಳ್ತಾರ ಭಾಷಣ, ಅದ್ರ 50% ಮಾಡೋದು ಬರೀ ಇವತ್ತಿನ ದಿವಸ. ಬಸ್ ಫ್ರೀ ಕೊಟ್ಟಿವಿ, ಬಸ್ ಫ್ರೀ ಕೊಟ್ಟಿನ ಅಂತಾರ, ಅವ್ರು ಟೈರ್ ಇಲ್ಲಾರ್ದು ರೋಡ್ ಮ್ಯಾಗ ನಿಂದಿರ್ಲಕತ್ತಾವ, ಕಂಡಕ್ಟರ್ ಡ್ರೈವರ್ ಕೈ ಮಾಡ್ಕೊಂಡು ನಿಂದಿರ್ತಾರೆ. ಏನಾಗೈತಿ? ಡೀಸೆಲ್ ಆಗೈತಿ. ಕರ್ನಾಟಕದಾಗ ಹಿಂಗೆ ನಡೆದದ. ಆ 2000 ರೂಪಾಯಿ ಕೊಡ್ತೀನಿ ಅಂದ್ರು, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅಲ್ಲಿ ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ ಕರೆದಾರ. ಅಕ್ಕಿಗೆ ಸಾಲ, ಹೆಣ್ಮಗಳಿಗೆ ರೊಕ್ಕ ಸಾಲ ಆಗೈತಿ, ನಿಮಗೆ ಲಕ್ಷ್ಮಿ ಕೊಡ್ತಾರ? ಆಯ್ತು. ನಾವು ಬಂದವತ್ತೆ ಜನ ಹುಡುಕ್ಕೊಂಡು ಕೂತಾರ ಹೆಣ್ಮಕ್ಳು. ನಮ್ಮಲ್ಲಿ ಹೆಣ್ಮಕ್ಳು ಹೋಗಿ ಕೇಳಕತ್ತಾರ ಡಿ.ಕೆ. ಶಿವಕುಮಾರ್ಗ, ಏನಾರು ರೊಕ್ಕ ಜಮಾ ಆಗ್ಯಲ್ರಿ, ಯಾವಾಗ ಆಗ್ತಾವ? ಇಲ್ಲ ಲಕ್ಷ್ಮಿಗೆ ಹೇಳಿದ್ರೆ ಬರ್ತಾರೆ, ಲಕ್ಷ್ಮಿಗೆ ಸಾಲ ಆಗೈತಿ, ನಮ್ಗೇನ್ ಕೊಡ್ತಾರ ಅವ್ರ. ಮತ್ತೆ ಯಾವ ಗ್ಯಾರಂಟಿ ಅಭಯ? ಇನ್ನೊಂದು ಮೂರು ಗ್ಯಾರಂಟಿ, ಒಂದು ಬಸ್ ಆಯ್ತು, ಒಂದು 2000 ಆಯ್ತು, ಹಾ ಕರೆಂಟ್ ಬಿಲ್ಲ ಇಲ್ಲ. ಏನ್ ಹೇಳಿದ್ರು ಅಲ್ಲ, ಮೋಸ ಹೆಂಗ್ ಕಾಂಗ್ರೆಸ್ ಮಾಡಿದ್ರಿ ತಲೆಗಿಟ್ಕೊಂಡು ನೀವು. ದೋನ್ಸೆ ಯೂನಿಟ್ ಖಚಿತ ಉಚಿತ ಪಚಿತ ಅಂತ ಹೇಳಿದ್ರು. ಆ ದೋನ್ಸೆ ಯೂನಿಟ್ ಈಗ ಏನ್ ನಾಟಕ ತೆಗೆದ್ರು, ದೋನ್ಸೆ ಯೂನಿಟ್ ನೀವು ಈಗ ಎಷ್ಟು ಯೂಸ್ ಮಾಡ್ಲಾಕತ್ತಿ, 50 ಯೂನಿಟ್ ಯೂಸ್ ಮಾಡ್ಲಾಕತ್ತಿದ್, ಅದ್ರ 10% ಅಂತ ಬಾಪರ್ ಮಕ್ಕಳ. ದೋನ್ಸೆ ಯೂನಿಟ್ ಅಂದ್ರೆ ಪೂರ್ತಿ ದೋನ್ಸೆ ನೀವು ಮಾಡ್ರಪ್ಪ ಬಿಡು, ದೋನ್ಸೆ ಯೂನಿಟ್ ತಾನೇ ಎಲ್ಲಾರ್ದು ಪುಕಟ್ ಹೋಗ್ಬೇಕಿಲ್ಲ. ಅದು ಎಷ್ಟು ಇತ್ತು ಮೊದಲ ಕರೆಂಟ್ ಯೂನಿಟಿಗೆ? 7 ರೂಪಾಯಿ 20 ಪೈಸೆ ಮಾಡ್ಯಾರ ಈಗ. 4 ರೂಪಾಯಿ ಇದ್ದಿದ್ದು 7 ರೂಪಾಯಿ ಇತ್ತು. ಈಗ ಮತ್ತೆ ಮಿನಿಮಮ್ ಚಾರ್ಜ್ ಹೆಚ್ಚು ಮಾಡ್ಯಾರ. ಅವ್ರು ಅಳಕತ್ತಾರ ಈಗ, ಈ ಉಚಿತ ಖಚಿತ ಕೊಟ್ಟರ್ ಮೆಟ್ಲು ಹೊಡಿಬೇಕಾಗತ್ತ. ಇನ್ನೊಂದು ಯಾವ ಸ್ಕೀಮ್ ಅದು ಅಭಯ? ಯುವ ನಿಧಿ. ಅದು ನೋಡು, ಪಾಸ್ ಆದ ಒಂದು 3 ವರ್ಷ ಆದ್ಮೇಲೆ ಕೊಡ್ತಾರೆ. 3 ವರ್ಷನಾಗ ಅವ್ರ ಮನ್ಯಾಗೆ ಕೂತಿರ್ತಾರನ ಹುಡುಗರು, ಮನ್ಯಾಗ ಕುಂಡಿರ್ತಾರೇನ್ರಿ? ಯಾವ್ದು ಕಾಶಿ ಇದ್ರೆ ನೌಕರಿ ಹೋಗಿರ್ತಾರೆ, ಕಡೆ ಒಕ್ಕಲ್ತನ ಐತಲ್ಲ ಮಾಡ್ಲಕತ್ತಿರ್ತಾರ. ಆದ್ರೆ ಹೌದೂ ಗ್ಯಾರಂಟಿ ಇಲ್ಲ. ಮತ್ತೊಂದು ಯಾವ್ದು ಅಭಯ? ನಾಲ್ಕದು ಕರೆಂಟ್ ಆಯ್ತು, ಬಸ್ ಆಯ್ತು, ನೋಡ್ ಅಕ್ಕಿ. ನಮ್ಮ ಸಿದ್ದರಾಮಯ್ಯ ಹೇಳಿದ್ರು 10 ಕೆಜಿ ಅಕ್ಕಿ ಬೇಕಾ ಬೇಡವಾ?
ಹಾಗಾದ್ರೆ ಕಾಂಗ್ರೆಸ್ ಓಟ್ ಹಾಕ್ತಿರಲ್ಲ? ನಾ ಕೇಳಿದ ವಿಧಾನಸಭಾದಾಗ, ಎಲ್ಲಿ ಹೋಯ್ತು ನಿನ್ನ ಅಕ್ಕಿ? ಇವತ್ತು ನಮ್ಮ ಕರ್ನಾಟಕದಾಗ ಬರುವ ಅಕ್ಕಿ ನರೇಂದ್ರ modi 5 ಕಿಲೋ, ಇವ್ರು ಒಂದೇ ಕಿಲೋಕ್ಕೆ 32 ರೂಪಾಯಿದಂಗೆ 5 ರೂಪಾಯಿ 5 ಕಿಲೋ ಕೊಡ್ಲಾಕತ್ತಾರ. ಈಗ ನಿನ್ನೆ ಒಂದು ಕಾನೂನು ತೆಗೆದಾರ, ಕಲರ್ ಟಿವಿ ಇರಬಾರ್ದು, ಮೋಟರ್ ಸೈಕಲ್ ಇರಬಾರ್ದು, ಫ್ರಿಜ್ ಇರಬಾರ್ದು, ಚಲೋ ಚಪ್ಪಲ್ ಹಾಕೊಂಡು ಅಡ್ಡಾಡಬಾರ್ದು. ನೀವು ತಿಳ್ಕೊರ ಏನ? ಮೊಬೈಲ್ ಈಗ ಆ ಕಡೆ ಎಮ್ಮಿ ಕೈ ಮೊಬೈಲ್ ಬಂದಾವ. ಮೊಬೈಲ್ದಾಗ ಹೇಳ್ತಾನೆ, ಏ ಆ ಕುರಿ ಆ ಕಡೆ ಹೊಂಟೈತೆ ನೋಡು, ಆ ಗೌಡನ ಹೊಲದಾಗ ತಿರುವತ್ತಾನ. ಏ ಈ ಕಡೆ ತಿರು, ನಿನ್ ಕಡೆ ರೋಡಲ್ಲೇ ಮೊಬೈಲ್ ಬಂದವು. ಮೊಬೈಲ್ ಇರಬಾರ್ದತ್ತ, ಇಲ್ಕಂದ್ರೆ ಅಕ್ಕಿ ಬಂದತ್ತ. ಈಗ 15,000 ಗೊಬ್ಬರ ಇದು ರೇಷನ್ ಕಾರ್ಡ್ ಬಂದ್ ಮಾಡಿಬಿಟ್ರು. 32 ರೂಪಾಯಿ ಹೆಣ್ಮಕ್ಳು ಬಂದು ನಮ್ ಕಿವ್ಯಾಗ ಹೇಳ್ತಾರೆ, 32 ಕೊಡ್ತಾರೆ ಕರೆ ರೀ, ನಮ್ಮ ಗಂಡ ದೇವರು ಅಂಜಿಸಿ ಹೋಗಿ ಬಿಡ್ತಾರ ಮತ್ತು ಅವ್ರು ಹೇಳ್ತಾರೆ ಹೆಣ್ಮಕ್ಳು. ಮುಂದೆ ನಮ್ಮ ಗಂಡಸರು ಏನ್ ಹೇಳ್ತಾರೆ ಕೊಡ್ತದ, 19 ಸಾಲದಾಗೈತಿ, ಮುಂದೆ ಅದು 19 ತುಟ್ಟಿ ಮಾಡಿಬಿಟ್ಟಾರ ಅಲ್ಲಿ. ಅದು ತುಟ್ಟಿ ಮಾಡಿದಕ್ಕೆ ನಾವು ಮೊನ್ನೆ ಬೆಳಗಾವಿ ಅಧಿವೇಶನ ಮಾಡಾಗ ಅಲ್ಲಿ ಒಂದು ಸ್ಟ್ರೈಕ್ ನಡೆದಿತ್ತು, ಕರ್ನಾಟಕ ರಾಜ್ಯ ಮದ್ಯಪಾನ ಪ್ರಿಯರ ಸಂಘ ಉಗ್ರ ಹೋರಾಟ. ಎದ್ರ ಸಲುವಾಗಿ ಅಂದ್ರೆ, ಅವಾಗ ನಮ್ಮ ಮಂತ್ರಿ ಒಬ್ಬ ಕಾರ್ಮಿಕ ಮಂತ್ರಿ ಅದಾನ ಸಂತೋಷ್ ಲಾಡತ್ತೆ, ಏನು ಅವ್ರ ಮನೆ ತಗೊಳಕ ಅವ್ರು ಹೇಳಿದ್ರು, ಈ ಸರ್ಕಾರ ಬಂದ ಮೇಲೆ ನಮ್ಮ ಮದ್ಯಪಾನದ ರೇಟ್ ಹೆಚ್ಚು ಮಾಡೀರಿ, ನಮ್ ಭಾಳ ತೊಂದರೆ ಆಗ್ಲಕತ್ತದ, ನಾವು ಮೊದಲು ಎಷ್ಟು ಕುಡಿತಿದ್ವಿ ಅದಕ್ಕಿಂತ ಕಡಿಮೆ ಕುಡಿದ್ರಿಂದ ನಿಶೆ ಇರಲಾಗತ್ತಿ, ಮತ್ತು ಮೊದಲ ನಮ್ಮ ದಾರು ಜೋಡ ಶೇಂಗಾ ಬ್ಯಾಳಿ ಕೊಡ್ತಿದ್ರು, ಈಗ ಕೊಡಲಾಗ್ಯಾರ, ಮತ್ತು ನಮಗೆ ಸಮಾಜದಲ್ಲಿ ನಾವು ಇಟ್ಟು ಟ್ಯಾಕ್ಸ್ ಕೊಡ್ತೀವಿ, ಸಮಾಜದಲ್ಲಿ ನಮ್ಗೆ ಗೌರವ ಇಲ್ಲ, ನಮ್ಮನ್ನು ಒಂದು ರೀತಿ ಕುಡುಕರ ಹೇಳಿ ಅಪಮಾನ ಮಾಡ್ತಾರ, ಅದಕ್ಕೆ ಏನು ಮಾಡ್ಬೇಕಪ್ಪ ಅಂತ ಹೇಳ್ತಾ ಇದ್ದ. ಅದಕ್ಕೇನಂದ್ರ ಅವ್ರ ಕಂಡೀಷನ್ ಏನಂದ್ರ, ಅವ್ರು ಹೇಳಿದ್ರು, ಮೊದಲು ನಾವು ಬಾರಿಗೆ ಹೋದ ಕೂಡಲೇ ನಮಸ್ಕಾರ ಸರ್, ದಯವಿಟ್ಟು ಒಳಗೆ ಬನ್ನಿ ಅನ್ಬೇಕು, ನಾವು ಕುಡಿಯುವಾಗ ಶೇಂಗಾ ಪಾಪಡ್ ಎಲ್ಲ ಫ್ರೀ ಕೊಡಬೇಕು, ಮುಂದೆ ನಮ್ಗೆ ದಾರು ಹೆಚ್ಚಾಗಿ ನಿಶೆ ಹೆಚ್ಚಾಯ್ತಂದ್ರೆ ಯಾವುದಾದ್ರೂ ಗಟರ್ನಲ್ಲಿ ನಾವು ಬಿದ್ದೀವಿ ಅಂದ್ರೆ ಪೊಲೀಸರು ಬಂದು ನಮ್ಮನ್ನು ಎತ್ತಿ ಸ್ನಾನ ಮಾಡಿಸಿ ಹೊಸ ಅರಿವಿ ಹಾಕಿ ಗೌರವಯುತವಾಗಿ ನಮ್ಮ ಮನೆಗೆ ಕಳಿಸ್ಬೇಕು ಹೇಳ್ಬಿಟ್ರಪ್ಪ ಅವರು. ನಾನು ವಿಧಾನಸೌಧದಾಗ ಮ್ಯಾಗ ಇಳಿದು ಊಟಕ್ಕೆ ಹೊಂಟಿದ್ದೆ, ಸಂತೋಷ್ ಲಾಡ್ ಬಂದ, ಏನು ಬ್ರದರ್ ಎಲ್ಲಿ ಹೋಗಿದ್ದೆ ಬಾತ ನಾನು, ಏನೋ ನೋಡ ಕುಡ್ಕೋರ್ ಸಂಘಕ್ಕೆ ಹೋಗಿದ್ದೆ, ಏನಾಯ್ತು ಹಿಂಗೆಲ್ಲ ಅಂದ್ರು ಅಂದ. ಬಿದ್ದು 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 ನಗಾಕತ್ತಿದ ಅವನೇ ಮಂತ್ರಿನೇ. ಆ ದಾರು ಹೆಚ್ಚು ಮಾಡಿಬಿಟ್ಟಾರ ನಮ್ಮಲ್ಲಿ. ಮುಂದ ಮರಣ ಉತ್ತಾರಿ 10 ರೂಪಾಯಿದಾಗ ಸಿಗ್ತಿತ್ತು ನಮ್ಮಲ್ಲಿ, 25 ರೂಪಾಯಿ ಮಾಡ್ಯಾರ. ಉತ್ತಾರಿ 10 ರೂಪಾಯಿ ಬಾಂಡ್ ಸಿಗ್ತಿತ್ತು, ಈಗ 100 ರೂಪಾಯಿ ಮಾಡ್ಯಾರ. 100 ರೂಪಾಯಿ ಬಾಂಡ್ 500 ರೂಪಾಯಿ ಮಾಡ್ಯಾರ. ಅಲ್ಲಿ ತೆಗೆದ್ರು ಇಲ್ಲಿ ಏರ್ಸ್.